ಭದ್ರಾವತಿ ನಗರಾಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ವಸತಿ ರಹಿತರಿಗೆ ಕನಿಷ್ಠ 5,000 ನಿವೇಶನಗಳನ್ನಾದರೂ ಸೃಷ್ಟಿಸಿ ಅರ್ಹರಿಗೆ ವಿತರಿಸುವ ಉದ್ದೇಶವನ್ನ ಹೊಂದಿದ್ದೇವೆ ಎಂದು ಶಿವಮೊಗ್ಗ ಭದ್ರಾವತಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಎಚ್.ಎಸ್. ಸುಂದರೇಶ್ ಅವರು ಹೇಳಿದರು. ಇಂದು ತಮ್ಮ ಕಚೇರಿ ಸಭಾಂಗಣದಲ್ಲಿ ಏರ್ಪಡಿಸಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದ ಹೊರವಲಯದಲ್ಲಿರುವ ಗೋಪಿಶೆಟ್ಟಿಕೊಪ್ಪದಲ್ಲಿ ಈಗಾಗಲೇ 104 ಎಕರೆ ಭೂಪ್ರದೇಶವನ್ನ ಗುರುತಿಸಲಾಗಿದೆ. ಆ ಪೈಕಿ ಈಗಾಗಲೇ 30 ಎಕರೆ ಭೂಮಿಯ ಮಾಲೀಕರು 50-50 ಅನುಪಾತದಲ್ಲಿ ನಿವೇಶನವನ್ನ ಹಸ್ತಾಂತರಿಸಲು ಒಡಂಬಡಿಕೆ ಮಾಡಿಕೊಂಡಿದ್ದು, ಭೂ ಪರಿವರ್ತನಾ ಸರ್ಕಾರದ ಅನುಮತಿ ದೊರೆತಿದೆ. ಇನ್ನು ಶೀಘ್ರದಲ್ಲೇ ಬಡಾವಣೆ ಅಭಿವೃದ್ಧಿಪಡಿಸುವ ಕಾರ್ಯವನ್ನ ಆರಂಭಿಸಲಾಗುವುದು. ಹಾಗೆಯೇ ಉಳಿದ ಭೂಮಿಯ ಭೂಮಾಲೀಕರೊಂದಿಗೆ ಮತ್ತೊಂದು ಸುತ್ತಿನ ಮಾತುಕತೆ ನಡೆಸುವುದಕ್ಕೆ ಕ್ರಮ ವಹಿಸಲಾಗುವುದು. ಇನ್ನು ಸಮಾಲೋಚನೆಯ ನಂತರವೂ ಭೂಮಿಯನ್ನ ಪ್ರಾಧಿಕಾರಕ್ಕೆ ನೀಡಲು ಹಿಂದೆ ಸರಿದಲ್ಲಿ ಅಂತಹ ಮಾಲೀಕತ್ವದ ಭೂಮಿಯನ್ನ ನಿಯಮಾನುಸಾರ ಭೂಸ್ವಾಧೀನಪಡಿಸಿಕೊಂಡು ಸರ್ಕಾರದ ಅನುಮತಿ ಪಡೆದು ಅಭಿವೃದ್ಧಿಪಡಿಸಲಾಗುವುದು ಎಂದರು.
ಇನ್ನೊಂದು 2 ತಿಂಗಳಲ್ಲಿ ಮಾಡ್ತೀವಿ. ಅದಾದಮೇಲೆ ಈಗಾಗಲೇ ನಾವು ಭಾಳಷ್ಟು ಕಾಮಗಾರಿಗಳನ್ನು ನಾವು ಕಳೆದ ಬಾರಿ ತಮ್ಗೆ ಹೇಳಿದ್ದು, ಈಗಾಗಲೇ ನಾವು ಸುಮಾರು ನಗರದಲ್ಲಿ 32 ಪಾರ್ಕ್ಗಳ ಉದ್ಯಾನವನ ಅಭಿವೃದ್ಧಿ ಈಗಾಗಲೇ ಪಡಿಸ್ಲಿಕ್ಕೆ ನಾವು ವರ್ಕ್ ಆರ್ಡರ್ ಕೊಟ್ಟಿದ್ದೇವೆ. ಇನ್ನು ಮುಂದಿನ ವಾರದಿಂದ ಆ ಕಾಮಗಾರಿಗಳು ಪ್ರಾರಂಭ ಆಗ್ತವೆ. ಮತ್ತು ನಾವೀಗಾಗಲೇ ಮಾಸ್ಟರ್ ಪ್ಲಾನ್ ರೋಡ್ಗಳು ಶಿವಮೊಗ್ಗ ನಗರದಲ್ಲಿ ನಾವು ರಸ್ತೆಗಳ ನಿರ್ಮಾಣಕ್ಕೆ ಏನು ನಮ್ಮ ಮಹಾಯೋಜನೆಯಲ್ಲಿ ರಸ್ತೆಗಳಿಗಾಗಿ ಏನು ಜಾಗವನ್ನು ಕಾಯ್ದಿರಿಸಿದ್ದೀವೋ ಅಲ್ಲಿ ಈಗಾಗಲೇ ಅದಕ್ಕೂ ಕೂಡ ಕಾಮಗಾರಿ ತಗೊಳ್ಳೋಕ್ಕೆ ಈಗಾಗಲೇ ನಾವು ಬಜೆಟ್ನಲ್ಲಿ ಸುಮಾರು 42 ಕೋಟಿ ಹಣವನ್ನೀಗ ಅದಕ್ಕೆ ಮೀಸಲಿಟ್ಟಿದ್ದೇವೆ. ಅದಾದಮೇಲೆ ಈಗಾಗಲೇ ಊರುಗಡೂರಿನಲ್ಲಿ ತಮಗೆ ನಾವು ಕಳೆದ ಬಾರಿ ಹೇಳಿದ್ದೆ, ಸುಮಾರು 4 ಎಕರೆಯಲ್ಲಿ ಅಪಾರ್ಟ್ಮೆಂಟ್ಸ್ ಕಟ್ತಕ್ಕಂಥ ಕೆಲಸವನ್ನು ನಾವು ಕೈಗೆತ್ಕೊಳ್ತೀವಿ ಅಂತ. ಈಗಾಗಲೇ ಅದು ಕೂಡ ಟೆಂಡರ್ ಕರೀಲಿಕ್ಕೆ ನಮ್ಮ ಗೌರ್ಮೆಂಟ್ನಿಂದ ಅಪ್ರೂವಲ್ ಆಗಿ ಬಂದಿದೆ. ಅದನ್ನು ನಾವೀಗ ಟೆಂಡರ್ ಕರೀತಾ ಇದ್ದೇವೆ. ಊರುಗಡೂರಿನಲ್ಲಿ 4 ಎಕರೆ ಮತ್ತು JH Patel ಬಡಾವಣೆಯಲ್ಲಿ 1.25 ಎಕರೆ ಮತ್ತು ಇದು ಅಪಾರ್ಟ್ಮೆಂಟ್ ನಿರ್ಮಾಣ. ಅದಾದ ನಂತರದಲ್ಲಿ ವಾಣಿಜ್ಯ ಸಂಕೀರ್ಣಗಳು, ಪಾಲಿಟೆಕ್ನಿಕ್ ಕಾಲೇಜ್ ಹತ್ರ ಸುಮಾರು 1.25 ಎಕರೆ ಇದರಲ್ಲಿ ಒಂದು ವಾಣಿಜ್ಯ ಸಂಕೀರ್ಣ. ಅದಾದಮೇಲೆ JH Patel ಬಡಾವಣೆಯಲ್ಲೂ ಕೂಡ ನಾವು ಒಂದು ವಾಣಿಜ್ಯ ಸಂಕೀರ್ಣವನ್ನು ಈಗಾಗಲೇ 100 ಫೀಟ್ ರೋಡಿಗೆ ಅದರಲ್ಲೂ ಕೂಡ ಮಾಡ್ತಾ ಇದ್ದೇವೆ. ಅದಾದಮೇಲೆ ಇಲ್ಲಿರ್ತಕ್ಕಂಥ ಏನು ನಮ್ಮ ಕಚೇರಿ ಇದೆ, ಈಗಾಗಲೇ ಇದು ಕಮರ್ಷಿಯಲ್ ಆಗಿದೆ. ಇದಕ್ಕಾಗಿ ಕಚೇರಿ ನಿರ್ಮಾಣನೂ ಕೂಡ ಈಗಾಗಲೇ ನಾವು ವಾಜಪೇಯಿ ಬಡಾವಣೆಯಲ್ಲಿ ಪ್ರಾರಂಭ ಮಾಡಲಿಕ್ಕೆ ಈಗ ಟೆಂಡರನ್ನು ಕರಿತಾ ಇದ್ದೇವೆ. ಹಾಗಾಗಿ ಸುಮಾರು ಅದಕ್ಕೂ ಕೂಡ ಸುಮಾರು 70 ಕೋಟಿ ಹಣವನ್ನು ಈಗಾಗಲೇ ನಾವು ಅದಕ್ಕೆ ಬಜೆಟ್ನಲ್ಲಿ ಕಾಯ್ದಿರ್ತೇವೆ. ಯಾಕೆಂದರೆ ನಮ್ಮ ಹತ್ರ ಹಣ, ನಮ್ಮಲ್ಲಿ ಲೇಔಟ್ ಮಾಡ್ತೀವಿ ಅಂತಿದ್ದೀರಾ, ನಾವೆಲ್ಲ ಬಗರುಕುಂ ಮಾಡಿದ್ದೀವಿ ಅಂತೇಳಿ. ಅದರಲ್ಲಿ ಆಮೇಲೆ ನೋಡಿದ್ರೆ ಬರೀ 4 ಜನ ಮಾತ್ರ ಇವತ್ತು ಅಧಿಕೃತವಾಗಿ ಅರ್ಜಿ ಹಾಕಿರ್ತಕ್ಕಂಥವ್ರು, ಉಳಿದರೆಲ್ಲ ಹೊರಗಡೆ ಬೇರೆ ಬೇರೆ ಅದರಲ್ಲಿ ಇನ್ವಾಲ್ವ್ ಆಗಿದ್ದರು. ಹಾಗಾಗಿ ನಾನು ನಮ್ಮ ಗ್ರಾಮಾಂತರ ಶಾಸಕಿ ಶಾರದಾ ಪುರನಾಯಕರಿಗೆ ಹೇಳಿದೆ, ಇದರಲ್ಲಿ ಯಾರು ಜೀನಿಯನ್ ಆಗಿದ್ದಾರೋ ಅವರಿಗೆ ನೀವು ಬಗರ್ಕುಂ ಮೀಟಿಂಗ್ ಮಾಡಿ ನನಗೆ ಕರೆಕ್ಟಾಗಿ ಡೀಟೇಲ್ಸ್ ಕೊಡಬೇಕು ಅಂತ. ಈಗ ಇನ್ನೊಂದು ಏನಾಗಿದೆ, ನಾವು ನಗರದ ಪಕ್ಕದಲ್ಲಿ ಅದು ಇರೋದ್ರಿಂದ ಈಗಾಗಲೇ ಒಂದು ಕಾನೂನು ಬಂದಿದೆ, 10 ಕಿಲೋಮೀಟ್ರ್ ಒಳಗಡೆ ಕೂಡ KIADBದು ಅಂದರೆ.